ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಕುಂಭರಾಶಿಯವರಿಗೆ ಕ್ರೋಧಿನಾಮ ಸಂವತ್ಸರದ ಫಲಾಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ವರ್ಷ ಭವಿಷ್ಯ ಅಂತ ಬಂದಾಗ ನಾವು ಗುರು, ರಾಹು ಹಾಗೆ ಕೇತು, ಶನಿ ಈ ರೀತಿ ನಾಲ್ಕು ಗ್ರಹಗಳ ಆಧಾರದ ಮೇಲೆ ನೋಡುವಂಥದ್ದು, ಅಂದರೆ ಸ್ಲೋ ಮೂವಿಂಗ್ ಪ್ಲಾನೆಟ್ಸ್ ಅಂತ ಹೇಳ್ತೇವೆ. ಕುಂಭರಾಶಿಯವರಿಗೆ ಈಗ ನಾಲ್ಕರಲ್ಲಿ ಗುರು ಸಂಚಾರವಾಗುತ್ತೆ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಈ ನಾಲ್ಕನೇ ಭಾವದಲ್ಲಿ ಗುರು ಸಂಚಾರ ಆದಾಗ ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಅಂತ ಹೇಳ್ತೀವಿ. ಕುಟುಂಬದಲ್ಲಿ ಅಷ್ಟೊಂದು ಅನುಕೂಲಗಳು ಇರೋದಿಲ್ಲ ಅಂಥೇಳಿ, ಶತ್ರು ಜನರಿಂದ ತೊಂದರೆಗೆ ಒಳಪಡ್ತೀರಾ, ಮನೋವಿಕಾರಗಳು, ಪ್ರಯತ್ನಪೂರ್ವಕವಾಗಿ ಮಾಡುವ ಕೆಲಸಗಳಿಗೆ ಅಡ್ಡಿ ಆತಂಕಗಳು, ಅಂದರೆ ನೀವು ಕೆಲಸ ಪ್ರಾರಂಭ ಮಾಡಿದ್ರೆ ಅದಕ್ಕೆ ಕೆಲವೊಂದು ವಿಘ್ನಗಳು ಬಂದು ಒದಗುತ್ತೆ ಅಂತೇಳಿ, ಅನಿರೀಕ್ಷಿತ ಖರ್ಚುಗಳು, ಮಾನಸಿಕ ಅಶಾಂತಿ, ಇದೆಲ್ಲವೂ ನಾಲ್ಕರಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾಗ ಉಂಟಾಗುತ್ತೆ ಅಂಥೇಳಿ. ಹಾಗೆ ಶನಿಯು ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದೆ, ಅಂದರೆ ಜನ್ಮ ಶನಿ ಅಂತ ಹೇಳ್ತೀವಿ. ಇದೂ ಸಹ ಅಷ್ಟೊಂದು ಉತ್ತಮವಾದಂಥ ಫಲಗಳೇನು ಸಿಗೋದಿಲ್ಲ. ಏಕೆಂದರೆ ವಿಷಭಯ, ಅಗ್ನಿಭಯ, ಸಣ್ಣ ಪುಟ್ಟ ಆಘಾತಗಳು, ಅಪಘಾತಗಳು ಉಂಟಾಗಬಹುದು ಶನಿ ಸಂಚಾರ ಮಾಡಬೇಕಾದಾಗ. ಅದರಿಂದ ಅದರ ಬಗ್ಗೆ ನೀವು ಸಾಕಷ್ಟು ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಎರಡರಲ್ಲಿ ರಾಹು ಸಂಚಾರ ಮಾಡ್ತಾಯಿದೆ. ಅದು ನಿಮಗೆ ಕೌಟುಂಬಿಕ ವ್ಯವಹಾರಗಳು ಅಥವಾ ಅಥವಾ ಕುಟುಂಬ ವರ್ಗದವರಿಂದ ಧನ ನಷ್ಟ, ಸ್ನೇಹಿತ ವರ್ಗದವರಿಂದ ಧನ ನಷ್ಟ, ಈ ರೀತಿಯಾದಂಥದ್ದು ನಷ್ಟಗಳು ಉಂಟಾಗ್ತಕ್ಕಂಥ ಸಂಭವಗಳು ಬರುತ್ತೆ. ಸಜ್ಜನರಲ್ಲಿ ವಿರೋಧ, ನ್ಯಾಯಾಲಯ ವಿಚಾರಗಳಲ್ಲಿ ನಿಮಗೆ ಅನಾನುಕೂಲವಾಗುವಂಥ ಅವಕಾಶಗಳು ಕಾಣ್ತಾ ಇದೆ ಅಂತೇಳಿ. ಹಾಗೆ ನಾವು ಕೇತು ಗ್ರಹವನ್ನು ನೋಡೋದಾದರೆ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವೊಂದು ಏನು ಅನ್ಡಯಾಗ್ನೈಸ್ಡ್ ಡಿಸೀಸಸ್, ಅಂದರೆ ಡಯಾಗ್ನೈಸ್ ಮಾಡಲಿಕ್ಕೆ ತೊಂದರೆ ಆಗುವಂಥ ಕೆಲವೊಂದು ಕಾಯಿಲೆಗಳು ಬರುವಂಥ ಅವಕಾಶಗಳು ಕಂಡು ಬರ್ತಾ ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗತ್ತೆ. ಅಂದರೆ ಕೇತುವಿನ ಒಂದು ಮಂತ್ರಪಠನೆ ಎಲ್ಲ ಮಾಡೋದ್ರಿಂದ, ಅದಕ್ಕೆ ಹೇಳುವಂಥ ಪರಿಹಾರಗಳನ್ನ ಆಚರಿಸ್ಕೊಳ್ಳೋದ್ರಿಂದ.
ಇದು ಏನಿದೆ ಕುಂಭರಾಶಿಯವರಿಗೆ ನಾವು ಗ್ರಹಗಳ ಆಧಾರದಿಂದ ಈ ನಾಲ್ಕುಗಳನ್ನು ಇದು ಗೋಚಾರ ಫಲ ಮಾತ್ರ ಆಗಿರುತ್ತೆ. ಆದರೆ ಎಲ್ಲ ಕುಂಭರಾಶಿಯವರಿಗೂ ಒಂದೇ ಫಲ ಇರೋದಿಲ್ಲ, ಕೆಲವೊಂದು ವ್ಯತ್ಯಾಸಗಳು ಉಂಟಾಗ್ತವೆ. ಅಂದರೆ ಕುಂಭರಾಶಿಯೇ ಆಗಿದ್ದರೂ ಸಹ ಲಗ್ನಗಳಲ್ಲಿ ವ್ಯತ್ಯಾಸ ಇರುತ್ತೆ, ಅವರ ಜನ್ಮ ದಿನಾಂಕಗಳು ವ್ಯತ್ಯಾಸ ಆಗಿರ್ತವೆ, ಜನ್ಮ ಸಮಯ ವ್ಯತ್ಯಾಸ ಇರುತ್ತೆ, ಹಾಗೆ ಪ್ರಸ್ತುತ ಯಾವ ದಶ ಯಾವ ಭುಕ್ತಿ ನಡೀತಾ ಇದೆ ಅದು ವ್ಯತ್ಯಾಸ ಆಗಿರುತ್ತೆ. ಇದೆಲ್ಲವನ್ನು ನಾವು ಗಮನಿಸಿ ಇನ್ನೂ ಸೂಕ್ಷ್ಮವಾದಂಥ ಫಲಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಹಾಗೆ ನೋಡಿ, ಗುರುಗ್ರಹವು ಅಕ್ಟೋಬರ್ ಒಂಬತ್ತರಿಂದ ಫೆಬ್ರವರಿ ನಾಲ್ಕರವರೆಗೂ ಅದು ರಿಟ್ರೋ ಅಂದರೆ ವಕ್ರಿ ಸ್ಥಿತಿಯಲ್ಲಿ ಸಂಚಾರ ಮಾಡೋದ್ರಿಂದ ಆ ಸಮಯದಲ್ಲಿ ಗುರುವಿಗೆ ಕೆಲವೊಂದು ಅಶುಭ ಫಲಗಳನ್ನು ಹೇಳಿರೋದ್ರಿಂದ ನೀವು ಆ ಪೀರಿಯಡನ್ನು ಸ್ವಲ್ಪ ಯಾವುದೇ ಶುಭ ಕಾರ್ಯಗಳಿಗೆ ಉಪಯೋಗಿಸದೆ ತಟಸ್ಥವಾಗಿ ಇರ್ತಕ್ಕಂತಹ ಒಂದು ಘಟನೆಗಳನ್ನು ಅಥವಾ ಇರ್ತಕ್ಕಂಥ ಸ್ಥಿತಿಯನ್ನು ಮುಂದುವರಿಸ್ಕೊಂಡು ಹೋಗೋದು ಸೂಕ್ತ ಅಂತ ಹೇಳ್ತೇವೆ. ಹಾಗೆ ಶನಿಗ್ರಹವೂ ಸಹ ಜೂನ್ ಮೂವತ್ತರಿಂದ ಹದಿನೈದನೇ ನವೆಂಬರ್ವರೆಗೂ ರಿಟ್ರೋ ಅಂದರೆ ವಕ್ರಿ ಇರುತ್ತೆ. ಅದರಲ್ಲೂ ಸಹ ಆಗ ವಿಶೇಷವಾಗಿ ಆರೋಗ್ಯದ ಒಂದು ಕಡೆ ನೀವು ಗಮನವನ್ನು ಹರಿಸ್ಬೇಕಾಗತ್ತೆ. ಇನ್ನು ಕುಂಭರಾಶಿ ಅಂದರೆ ಕುಂಭರಾಶಿನಲ್ಲಿ ಮೂರು ಗ ನಕ್ಷತ್ರಗಳು, ಒಂದು ಧನಿಷ್ಠ, ಆಮೇಲೆ ಶತಭಿಷ ಮತ್ತು ಪೂರ್ವಭಾದ್ರ ಅಂತ ಹೇಳ್ತೀವಿ. ಧನಿಷ್ಠ ನಕ್ಷತ್ರದ ಮೂರು ನಾಲ್ಕನೇ ಪಾದದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಅದು ಬಿಟ್ಟರೆ ಇವು ಉಳಿದ ದಿನಗಳು ಅನುಕೂಲಕರವಾಗಿರುತ್ತೆ ಗುರುವಿನಿಂದ. ಹಾಗೆ ಯಾರೆಲ್ಲ ಶತಭಿಷ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಒಂಬತ್ತು ನಾಲ್ಕರಿಂದ ಹದಿಮೂರು ಆರರವರೆಗೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ. ಆದರೆ ಹದಿಮೂರು ಆರರ ನಂತರ ನಿಮಗೆ ಇಡೀ ವರ್ಷ ಉತ್ತಮವಾಗಿರುತ್ತೆ. ಹಾಗೆ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಒಂಬತ್ತು ನಾಲ್ಕರಿಂದ ಹದಿಮೂರು ಆರರವರೆಗೂ ಉತ್ತಮವಾದಂಥ ದಿನಗಳಿರುತ್ತೆ. ಹಾಗೂ ವರ್ಷದ ಕೊನೆಯ ದಿನಗಳು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಶನಿಗ್ರಹದ ಬಗ್ಗೆ ನಾವು ನೋಡೋದಾದರೆ ಯಾರೆಲ್ಲ ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೂರು ಹತ್ತು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕು ಅತ್ಯುತ್ತಮವಾಗಿರುತ್ತೆ. ಇವನ್ನು ಏನು ಈ ಜನ್ಮಶನಿ ನಡೀತಾ ಇದ್ರೂ ಸಹ ನಿಮಗೆ ಅಶುಭ ಫಲಗಳ ಅನುಭವಕ್ಕೆ ಬರೋದಿಲ್ಲ ಫಲಗಳು. ಹಾಗೆ ಯಾರೆಲ್ಲ ಶತಭಿಷ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವ್ರಿಗೂ ಸಹ ಈ ಒಂದು ಏನು ಫಲಗಳಿದ್ದಾವೆ. ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹಾಗೆ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ವರ್ಷದ ಕೊನೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅನುಕೂಲಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೂರ್ವಭಾದ್ರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವರಿಗೆ ಮೂರು ಹತ್ತು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕು ಶುಭದಾಯಕವಾಗಿರುತ್ತೆ. ಇನ್ನು ರಾಹುವಿನ ಬಗ್ಗೆ ನೋಡೋದಾದರೆ ರಾಹುವಿನ ಒಂದು ಉತ್ತಮ ಫಲಗಳು ಧನಿಷ್ಠ ನಕ್ಷತ್ರದವರಿಗೆ ಜುಲೈಯಿಂದ ಮಾರ್ಚ್ ಇಪ್ಪತ್ತೈದರವರೆಗೂ ಚೆನ್ನಾಗಿದೆ. ಹಾಗೆ ಶತಭಿಷ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಏಪ್ರಿಲಿಂದ ಜುಲೈವರೆಗೂ ಅನುಕೂಲಕರವಾಗಿರುತ್ತೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ಯಾರು ಜನಿಸಿದ್ದಾರೆ ಅವರಿಗೆ ಜುಲೈಯಿಂದ ನೆಕ್ಸ್ಟ್ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೂ ಶುಭದಾಯಕವಾಗಿರುತ್ತೆ. ಇದು ರಾಹುವಿನಿಂದ ನಕ್ಷತ್ರಕ್ಕೆ ಸಿಗುವಂಥ ಶುಭ ಫಲಗಳು ಅಂತ ಹೇಳ್ಬೋದು. ಇನ್ನು ಕೇತು ಗ್ರಹದ ಒಂದು ಶುಭ ಮತ್ತು ಅಶುಭ ಫಲ ನೋಡೋದಾದರೆ, ಕೇತು ಎಂಟರಲ್ಲಿ ಅಶುಭ ಫಲಗಳನ್ನೇ ಸೂಚಿಸಿದ್ರೂ ಸಹ ಧನಿಷ್ಠ ಮೂರು ನಾಲ್ಕನೇ ಪಾದದವ್ರು ಯಾರಿದ್ದಾರೆ ಅವರಿಗೆ ಇದರ ಅನುಭವ ಆಗೋದಿಲ್ಲ. ಅಂದರೆ ನಕ್ಷತ್ರಕ್ಕೆ ಅನುಗುಣವಾಗಿ ಒಳ್ಳೆ ಸ್ಥಿತಿಯಲ್ಲಿರೋದ್ರಿಂದ ಧನಿಷ್ಠ ನಕ್ಷತ್ರದವರಿಗೆ ಅನುಕೂಲಕರವೇ ಇದೆ. ಆದರೆ ಶತಭಿಷ ನಕ್ಷತ್ರದಲ್ಲಿ ಯಾರು ಜನಿಸಿದರೆ ಅವರಿಗೆ ಏಪ್ರಿಲಿಂದ ನವಂಬರ್ವರೆಗೂ ಉತ್ತಮವಾಗಿದೆ, ತೊಂದರೆ ಇಲ್ಲ. ಪೂರ್ವಾಭಾದ್ರ ನಕ್ಷತ್ರದವರಿಗೆ ನವಂಬರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅನುಕೂಲಕರವಾಗಿರುತ್ತೆ. ಆದ್ದರಿಂದ ಈ ನಾಲ್ಕು ಗ್ರಹಗಳನ್ನು ನಾವು ಆಧಾರದಿಂದ ನೋಡಿದ ಪರವಾಗಿ ನಿಮಗೆ ಗುರು, ಶನಿ, ರಾಹು, ಕೇತು ಈ ನಾಲ್ಕು ಗ್ರಹಗಳನ್ನು ಸಹ ಉತ್ತಮವಾದಂಥ ಸ್ಥಾನಗಳಲ್ಲಿ ಸಂಚಾರ ಮಾಡ್ತಾ ಇಲ್ಲ. ಹಾಗೆ ಗ್ರಹಣಗಳನ್ನು ನೋಡೋದಾದರೆ ಈ ವರ್ಷ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ, ಒಟ್ಟು ನಾಲ್ಕು ಗ್ರಹಣಗಳಿದ್ದಾವೆ. ಆದರೆ ನಾಲ್ಕು ಗ್ರಹಣಗಳನ್ನು ಭಾರತದಲ್ಲಿ ಗೋಚರ ಆಗದೇ ಇರೋದ್ರಿಂದ ಅದನ್ನು ಆಚರಿಸುವಂಥ ನಿಯಮ ಏನು ಇರೋದಿಲ್ಲ. ಇನ್ನು ಕುಂಭರಾಶಿಯವರಿಗೆ ಯಾವೆಲ್ಲ ಪರಿಹಾರಗಳನ್ನು ಆಚರಿಸ್ಕೊಳ್ಬೇಕು ಅಂತ ನೋಡೋದಾದರೆ, ತಾವು ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಅತ್ಯಗತ್ಯವಾಗಿ ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ನವಗ್ರಹ ಅಭಿಷೇಕ ಮಾಡಿಸ್ಕೊಳ್ಳೋದು ಭಾಳ ಒಳ್ಳೆಯದು. ಜೊತೆಗೆ ಗುರುವಿನ ಪ್ರೀತ್ಯರ್ಥವಾಗಿ ಒಂದು ರುದ್ರಾಭಿಷೇಕ ಗುರುವಾರ, ಶನಿಯ ಪ್ರೀತ್ಯರ್ಥವಾಗಿ ಶನಿ ಮಹಾತ್ಮರ ಅಭಿಷೇಕ, ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಮಾಡಿಸ್ಕೊಳ್ಳಿ. ರಾಹುವಿನ ಪ್ರೀತ್ಯರ್ಥವಾಗಿ ಒಂದು ದುರ್ಗಾ ಪರಮೇಶ್ವರಿ ಅಭಿಷೇಕ, ದುರ್ಗಾರಾಧನೆ ಮಾಡಿಕೊಳ್ಳೋದು ಒಳ್ಳೆಯದು. ಕೇತುವಿನ ಅನುಕೂಲಕ್ಕಾಗಿ ಮಹಾಗಣಪತಿ ಪೂಜೆಯನ್ನು ಮಾಡಿಕೊಳ್ಳೋದು ಬಹಳ ಸೂಕ್ತ. ಇನ್ನು ಯಾರೆಲ್ಲ ಕುಂಭರಾಶಿಯಲ್ಲಿ ಜನಿಸಿದ್ದೀರಾ ಅವರು ರಾಶ್ಯಾಧಿಪತಿಯಾದಂತಹ ಶನಿಯ ಮಂತ್ರವನ್ನು ಜಪ ಮಾಡಿ. ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡ್ತಾ ಬಂದರೆ ಆಗ್ತಕ್ಕಂಥ ಅಶುಭ ಫಲಗಳು ನಿಮಗೆ ಕಮ್ಮಿ ಆಗುತ್ತೆ. ಆದ್ದರಿಂದ ಈ ಎಲ್ಲ ತಿಳಿಸಿರ್ತಕ್ಕಂಥ ಸುಲಭ ಪರಿಹಾರಗಳನ್ನ ತಾವು ಆಚರಿಸಿಕೊಂಡು ಈ ವರ್ಷವನ್ನು ಉತ್ತಮಪಡಿಸಿಕೊಳ್ಳಿ ಎಂದು ಹಾರೈಸುತ್ತಾ ಎಲ್ಲರಿಗೂ ನಮಸ್ಕಾರ.